ನಮಸ್ಕಾರ ವೀಕ್ಷಕರೇ, ಹಲೋ ಫೋನ್ ಇನ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮಿತಾ ಆಚಾರ್ಯ. ಇವತ್ತಿನ ಹಲೋ ಫೋನ್ ಇನ್ ಕಾರ್ಯಕ್ರಮದಲ್ಲಿ ನಿಮ್ಮಿಷ್ಟದ ಹಾಡು ಅಥವಾ ಪ್ರಕೃತಿಯ ಬಗ್ಗೆ ಮಾತಾಡ್ಬೇಕು. ಇನ್ನೊಬ್ರು ಕಾಲರ್ ಇದ್ದಾರೆ, ಯಾರು ಅಂತ ನೋಡುವ. ಹಲೋ ಹಲೋ ಹಲೋ, ನಮಸ್ತೆ.
ಹಲೋ, ನಮಸ್ತೆ.
ಯಾರದು?
ನಾನು ಕವಿತಾ ನಂದಿಕೂರಿನಿಂದ ಮಾತಾಡುದು.
ಓಕೆ ಕವಿತಾ ಅವರೇ, ತುಂಬಾ ಟೈಮ್ ಆಯ್ತು ನಿಮ್ಮ ಮಗಳಲ್ಲಿ ಮಾತ್ರ ಹಾಡು ಹಾಡಿಸ್ತಾ ಇದ್ರಿ ಅಲ್ವಾ?
ಹ್ಮ್. ಹೌದು.
ನೀವು ಬಾರಿ ದೂರ ಆಗಿ ಬಿಟ್ರಿ.
ಹಾಗೇನಿಲ್ಲ.
ಆದ್ರೂ ಖುಷಿ ಆಯ್ತು, ಮಗಳಲ್ಲಿ ಆದ್ರೂ ಒಂದು ಹೇಳಿದ್ರಲ್ಲ ನೀವು. ನಮ್ ಕಾರ್ಯಕ್ರಮ ಅಂತೂ ಮಿಸ್ ಮಾಡ್ಲಿಲ್ಲ, ಕಾಲ್ ಅಂತೂ ಖಂಡಿತ ಬಂದೇ ಬರ್ತದೆ ಅಲ್ವಾ?
ಹೌದೌದು.
ಓಕೆ ಕವಿತಾ ಅವರೇ, ಇವತ್ತು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಾವು ಹಾಡು ಹೇಳುದು.
ಓಕೆ ಹಾಡಿ, ತುಂಬಾ ಟೈಮ್ ಆಯ್ತು ಕೇಳದೆ, ಹಾಡಿ.
ಆಯ್ತು.
ಹಾ
ಓ ಕನಸ ಜೋಕಾಲಿ ಚೀಕುವೆನ ಜೊತೆಯಲ್ಲಿ, ಕಾಯುವೆನು ಕಣ್ಣಲ್ಲಿ, ಜೊತೆಗಿರುವೆ ಚಿತೆಯಲ್ಲಿ. ಈ ಮೊದಲ ನೋಟಕ್ಕೆ ಹೆಜ್ಜೆ ತಾಳ ತಪ್ಪಿದೆ, ನಾನಿಂತ ನೆಲವನು ಕಾಲ ಬೆರಳು ತಪ್ಪಿದೆ, ಕಣ್ಣಲ್ಲಿ ಕಣ್ಣಿಡುವ ಹೊಸ ಕೋರಿಕೆಯು ನನ್ನನ್ನು ಕೊಲ್ಲುತ್ತಿದೆ ನಸುನಾಚಿಕೆಯು. ಕನಸ ಜೋಕಾಲಿ ಚೀಕುವಿನ ಜೊತೆಯಲ್ಲಿ, ಕಾಯುವೆನು ಕಣ್ಣಲ್ಲಿ, ಜೊತೆಗಿರುವೆ ಚಿತೆಯಲ್ಲಿ. ಆಯ್ತು ಮೇಡಮ್.
ಓಕೆ, ತುಂಬಾ ಚೆನ್ನಾಗಿರುವಂತಹ ಹಾಡು ಹಾಡಿದ್ರಿ. ಇದು ಯಾವ ಫಿಲ್ಮ್ ಇದು ಅಂತ ಗೊತ್ತಿದ್ಯಾ?
ಯಾವುದು ಗೊತ್ತಿಲ್ಲ ಕರೆಕ್ಟ್ ಆಗಿ ಅದು.
ಗೊತ್ತಿಲ್ಲ ಅಲ್ಲ, ತುಂಬಾ ಚೆನ್ನಾಗಿದೆ ಇದು ಅಲ್ವಾ?
ಹ್ಮ್ ಹ್ಮ್ ಹೌದು
ಹ್ಮ್, ಜೋಕಾಲಿ ಅನ್ನೋದು ಬರ್ತದೆ ಅದರಲ್ಲಿ.
ಹೌದು
ಓಕೆ, ಆ ಹೂ ಕನಸ, ಹೂ ಕನಸಿನ ಜೋಕಾಲಿ ಅಲ್ವಾ ಅದು?
ಹೌದು, ಹೂ ಕನಸು.
ಹೌದು. ಓಕೆ ಕವಿತಾ ಅವರೇ, ಹೀಗೆ ಹಾಡು ಹಾಡ್ತಾ ಇರಿ, ಏನಾದ್ರೂ ವಿಷಯ ಇದ್ರೆ ಅದರ ಬಗ್ಗೆ ಕೂಡ ಮಾತಾಡ್ತಾ ಇರಿ, ಓಕೆನಾ?
ಆಯ್ತಾಯ್ತು, okay,
Okay, thank you.
welcome.
Hello hello, ನಮಸ್ತೆ.
Hello. ಹಾ ನಮಸ್ತೆ.
ಯಾರಿದು?
ನಾನು ನವಮಿ ಅಂತ.
ನವಮಿ ಅವರು ಎಲ್ಲಿಂದ ಕಾಲ್ ಮಾಡ್ತಿರೋದು?
ನಾವು ಕಮಲಪದವಿಂದ.
ಕಾಮ್ಲ ಪದವಿ ಯಾವಾಗ್ಲೂ ಮಾಡ್ತಾ ಇರ್ತೀರಿ ಅಲ್ವಾ?
ಹಾ ಹೌದು.
ಓಕೆ, ಇವತ್ತು ನಮ್ಮ ಕಾರ್ಯಕ್ರಮದ ವಿಷಯ ಗೊತ್ತಿದೆಯಲ್ಲ?
ಹಾ ಗೊತ್ತುಂಟು.
ಸಾಂಗ್ ಹೇಳ್ತೀರಾ ಅಲ್ಲ ಪ್ರಕೃತಿ ಬಗ್ಗೆ ಹೇಳ್ತೀರಾ?
ಸಾಂಗ್ ಸಾಂಗ್ ಹೇಳ್ತೇನೆ.
ಓಕೆ ಓಕೆ, ಹಾಡಿ.
ಯಾರೋ ನಾ ಯಾರೋ ಕನಸಲ್ಲಿ ಯಾರೋ ಇರದಾಗ ನನ್ನವಳ ಮನಸ್ಸಲ್ಲಿ ನನಗೆ ಬೇಕಿತ್ತು ಜಾಗ. ಆ ಹೃದಯ ಮೌನ ಕಾಣುವಾಗ ಮಾತು ಹೇಗೆ ಆಡಲಿ, ಹುಡುಕಿ ಹೋದೆ ಎಲ್ಲೋ ದೂರಿ, ನೀನೇ ಸಿಕ್ಕ ಶಾಯರಿ. ಸೋತೆ ಹೋದೆ ಸೋತೆ ಹೋದೆ ಆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ನೀ ಮೊದಲ ಕೊನೆಯಾಸೆ ನನ್ನ ಎದೆಗೆ ಇಳಿಸೋ ಭಾಷೆ ಅನುರಾಗದಲ್ಲಿ ಕೊನೆ ಬೀದಿಯಲ್ಲಿ ನನಗೂ ನಿನಗೂ ಮನೆ ಮಾಡಿರುವೆ, ಒಳಗೆ ಬರಲು ತಡ ಇನ್ನೇಕೆ ಕಿಟಕಿಲೇ ನಾ ಕಾದೆ. Thank you.
Okay Navami, ಇದು ಯಾವ ಫಿಲ್ಮ್ ಸಾಂಗ್?
ಮಾಯಾವಿ ಅಂತ ಸಾಂಗ್ ಸಂಗೀತ ಹೇಳಿದ್ದು.
ಮಾಯ್. ಓಕೆ, ತುಂಬಾ ಚೆನ್ನಾಗಿರುವ ಹಾಡನ್ನ ತುಂಬಾ ಚೆನ್ನಾಗಿ ಹಾಡಿದ್ದೀರಿ. ಹೀಗೆ ಹಾಡ್ತಾ ಇರಿ.
ಹಾ, thank you.
Thank you,
ಹಾ, thank you, bye.
bye. Okay, ಇನ್ನೊಂದು ಕಾಲ್ ಉಂಟು, ಯಾರ್ದು ನೋಡುವ. ಹಲೋ ಹಲೋ, ನಮಸ್ತೆ.
ಹಲೋ, ನಮಸ್ತೆ.
ಯಾರಿದು?
ನಾನು ಶಿವಾನಿ ಅಂತ. ಸ
ಶಿವಾನಿ ಅವರು ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ನಾನು ಇಲ್ಲಿ ಸಜಿಪ ಮೂಡ ಅಂತ.
ಸಜಿಪ ಮೂಡದಿಂದ. ಓಕೆ, ಫಸ್ಟ್ ನೀವು ಫಸ್ಟ್ ಟೈಮ್ ಅಲ್ಲ ಕಾಲ್ ಮಾಡ್ತಿರೋದು?
ಹಾ, ಹೌದು.
ಓಕೆ, ನಮ್ ಸ್ವಲ್ಪ ಜೋರಾಗಿ ಮಾತಾಡಿ.
ಹಾ, ಸರಿ.
<laughs> ಎಲ್ಲಿ ಮನೆಯಲ್ಲಿದ್ದೀರಾ, ಹೊರಗಡೆ ಇದ್ದೀರಾ?
ಆ ಮನೆ ಹೊರಗಡೆ ಬಂದೆ ಸ್ವಲ್ಪ ವಾಕಿಂಗ್.
ಫಸ್ಟ್ ಟೈಮ್ ಕಾಲ್ ಮಾಡೋದಲ್ಲ, ಹಾಗೆ ಸ್ವಲ್ಪ ಮುಜುಗರ ಆಗ್ತಾ ಉಂಟಾ ಅಂತ ಅಲ್ವಾ?
ಹೌದು.
<laughs> ಯಾರಿದ್ದಾರೆ ಹತ್ರದಲ್ಲಿ?
ಹತ್ರದಲ್ಲಿ ಯಾರು ಇಲ್ಲ.
ಯಾರಿಲ್ಲ, ಜೋರಾಗಿ ಮಾತಾಡಿ, ತೊಂದ್ರೆ ಇಲ್ಲ. ಆ ಶಿವ ಶಿವಾನಿ ಅವ್ರು ಏನ್ ಮಾಡ್ಕೊಂಡಿದ್ದೀರಾ?
ನಾನು ನಾನು ಹೋಮ್ ಮೇಕರ್, ಮನೆಯಲ್ಲೇ ಇರುದಾ?
ಹೌದಾ, ಮನೇಲಿ. ಓಕೆ, ಆ ಶಿವಾನಿ ಅವರೇ, ನಮ್ಮ ಈ ಕಾರ್ಯಕ್ರಮದ ವಿಷಯ ಏನು ಅಂತ ಗೊತ್ತಿದ್ಯಾ?
ಹಾ, ಗೊತ್ತಿದೆ.
ಆ
ಪ್ರಕೃತಿ ಬಗ್ಗೆ ಹೇಳ್ಬೇಕು ಮತ್ತೆ ಸಾಂಗ್ ಹೇಳ್ಬೇಕು.
ಹಾಡು ಹಾಡ್ಲಿಕ್ಕೆ ನೀವು ಇವಾಗ ಎಂತ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹಾ, ನಾನು ಸಾಂಗ್ ಹೇಳ್ತೇನೆ.
ಓಕೆ, ಹಾಡಿ.
ಯಾವ್ದು ಆಗ್ಬೋದಲ್ಲ?
ಯಾವುದು ನಿಮ್ಮ ಇಷ್ಟದ ಹಾಡು ಹಾಡ್ಬೋದು.
ಕಾಗದದ ದೋಣಿಯಲ್ಲಿ ನಾ ಕೂರುವಂತ ಹೊತ್ತಾಯಿತೆ, ಕಾಣಿಸದ ಹನಿಯೊಂದು ಕಣ್ಣಲ್ಲಿ ಕೂತು ಮುತ್ತಾಯಿತೆ, ಹಗುರಾಯಿತೇನು ನನ್ನೆದೆಯ ಭಾರ, ತುಂಬಿತೇನು ತಂಪಾದ ತೀರ, ಸಿಕ್ಕಿತ್ತೇ ಮುಂದಿನ ದಾರಿ ನನ್ನೆಲ್ಲ ಕಲ್ಪನೆ ಮೀರಿ, ಇನ್ನೊಮ್ಮೆ ವಿಸ್ಮಯ ಕೋರಿ. ಆಯ್ತು.
<laughs> ಓಕೆ, ತುಂಬಾ ಚೆನ್ನಾಗಿ. ಇದು ಯಾವ ಫಿಲ್ಮಿದ್ದು ಹೇಳ್ತೀರಾ?
ಅದು ಕಿರಿಕ್ ಪಾರ್ಟಿ.
ಕಿರಿಕ್ ಪಾರ್ಟಿ. ಒಳ್ಳೆ ಹಾಡು. ಆದ್ರೆ ಫಸ್ಟ್ ಟೈಮ್ ಮಾಡ್ತಿ
ಸ್ವಲ್ಪ ನಡ್ಕೊಂಡು ಹೋಗ್ತಿದ್ದೀನಿ, ಹಾಗೆ ಫ್ಲೋ ಅಲ್ಲಿ ಬರ್ಲಿಲ್ಲ ವಾಯ್ಸ್.
ನಡ್ಕೊಂಡು ಹೋಗ್ತಿದ್ದೀರಾ?
ಹಾ, ವಾಕಿಂಗ್ ಗೇಟ್ ಹತ್ರ ಬಂದಿದ್ದೀನಿ.
ಓಕೆ, ಅದ್ರ ಎಡೆಯಲ್ಲಿ ನೀವು ಕಾಲ್ ಮಾಡಿ ಹಾಡು ಹಾಡಿದ್ರಲ್ಲ, ತುಂಬಾನೇ ಖುಷಿ ಆಯ್ತು ಶಿವಾನಿ ಅವರೇ. ಹೀಗೆ ನಮ್ ಪ್ರ ಏನು Okay, ಹೀಗೆ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಾಡು ಹಾಡಿ ಅಂತ ಹೇಳ್ತೇನೆ.
Thank you, thank you.
Okay, thank you.
Okay, thank you.
Okay ವೀಕ್ಷಕರೇ, ನಾವೀಗ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ಎಲ್ಲರೂ ಕಾಲ್ ಮಾಡಿದ್ರು. ಅದೇ ರೀತಿ ನಮ್ಮ ಸುಜ್ಞಾನ್ ಅವರು ಒಂದು ಆ, ಭಕ್ತಿಗೀತೆಯನ್ನ, ಅಂದ್ರೆ ಗಣಪತಿಯ ಭಕ್ತಿಗೀತೆಯನ್ನ, ಆ, ಸ್ತುತಿಯನ್ನ ಮಾಡಿದ್ರು. ಅದೇ ರೀತಿ ಜಯಂತಿ ಹೆಚ್ ಎಂ ಇವರು ಮುಖ್ಯೋಪಾಧ್ಯಾಯಿನಿ ನಾರ್ಲಾಪಡಿಲಿ ಇದ್ದು, ಅವರು ಕೂಡ ಅಷ್ಟೇ ಪ್ರಕೃತಿಯ ಬಗ್ಗೆ ಆ, ಕೆಲವು ಮಾತನ್ನ ಹೇಳಿದ್ರು. ಪ್ರಕೃತಿಯನ್ನು ನಾವು ಹೇಗೆ ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋದನ್ನ ಹೇಳಿದ್ರು. ಅದೇ ರೀತಿ ಪೂರ್ಣಿಮಾ ಆಚಾರ್ಯ ಇವರು ಆ ಪಚ್ಚಾಜೆಯಿಂದ ಒಂದು ಆ, ಸುಂದರವಾದ ಹಾಡನ್ನ ಆ, ಹಾಡಿದ್ರು. ಪ್ರಕೃತಿಗೆ ಸಂಬಂಧಪಟ್ಟದ್ದೇ ಆ ಹಾಡನ್ನ ಹಾಡಿದ್ರು. ಆ ಅದೇ ರೀತಿ ಸುಮಾ ಆಚಾರ್ಯ ಇವರು ಸಕಲೇಶ್ಪುರದಿಂದ, ಇವರು ಅಷ್ಟೇ ಪ್ರಕೃತಿಯ ಬಗ್ಗೆ ಆ, ಹೇಳಿದ್ರು. ಕವಿತಾ ಇವರು ನಂದಿಕೂರಿಂದ ಒಂದು ಒಳ್ಳೆ ಹಾಡನ್ನ ಹಾಡಿದ್ರು. ಹಾಗೆ ವಿದ್ವಾನ್ ಆಚಾರ್ಯ ಇವರು ಪಚ್ಚಾಜೆಯಿಂದ ಒಂದು ಒಳ್ಳೆ ಹಾಡನ್ನ ಹಾಡಿದ್ರು. ಅದೇ ರೀತಿ ಶಾಂಭವಿ ಇವಳು ಅಷ್ಟೇ ಒಂದು ಪುಟ್ಟ ಪುಟಾಣಿ, ಇವಳು ಅಷ್ಟೇ ಒಂದು ಸುಂದರವಾದ ಹಾಡನ್ನ ಹಾಡಿದ್ಲು. ಕೇಶವ ಆಚಾರ್ಯ ವಗ್ಗ ಮಾಂಗಾಜೆ ಇವರು ಅಷ್ಟೇ ಒಂದು ಒಳ್ಳೆ ನೀಮೀಟಿದ ಹಾಡನ್ನ ಹಾಡಿದ್ರು. ಅದೇ ರೀತಿ ದೀಕ್ಷಾ ಪಚ್ಚಾಜೆಯಿಂದ ಅವರು ಅಷ್ಟೇ ಫಸ್ಟ್ ಟೈಮ್ ಕಾಲ್ ಮಾಡ್ತಿರೋದು, ಆ ಪುಟಾಣಿ ಕೂಡ ಒಂದು ಒಳ್ಳೆ ಹಾಡನ್ನ ಹಾಡಿದ್ಲು. ಆ, ಅದೇ ರೀತಿ ಶಿವಾನಿ ಆಚಾರ್ಯ ಇವರು ನಗರಿಯಿಂದ, ಇವರು ಅಷ್ಟೇ ಒಂದು ಒಳ್ಳೆ ಹಾಡನ್ನ ಫಸ್ಟ್ ಟೈಮ್ ಇವರು ಕೂಡ ಕಾಲ್ ಮಾಡ್ತಿರೋದು, ಒಂದು ಒಳ್ಳೆ ಹಾಡನ್ನ ಹಾಡಿದ್ರು. ಅದೇ ರೀತಿ ನವಮಿ, ಇದೆಲ್ರಿಗೂ ಗೊತ್ತಿರುವ ಅಂತವರೇ, ನವಮಿ ಆಚಾರ್ಯ ಕಮಲಪದಾವು ಇವರು ಅಷ್ಟೇ ಒಂದು ಒಳ್ಳೆ ಹಾಡನ್ನ ಹಾಡಿದ್ರು. ಓಕೆ ವೀಕ್ಷಕರೇ, ಇಷ್ಟು ಜನ ನಮ್ಮ ಈ ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸಿದ್ದೀರಿ. ಅದೇ ರೀತಿ ನಮ್ಮ ಈ ಕಾರ್ಯಕ್ರಮದಲ್ಲಿ ಯಾವ ಯಾವಾಗ್ಲೂ ಹಾಡು ಹಾಡ್ತಾ ವಿಷಯದ ಬಗ್ಗೆ ಮಾತಾಡ್ತಾ ಇರಿ ಅಂತ ಹೇಳ್ತಾ ನಮ್ಮ ಈ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇನೆ. ಅಲ್ಲಿಯವರೆಗೂ ಎಲ್ರಿಗೂ ಧನ್ಯವಾದಗಳು.